ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್.
ಸರ್, ಇದು Swift Dzire ಎಲ್ಲ ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾಂ ಸರ್, ಅದು ಕಳ್ಸೀನಿ ಸರ್.
ಎಷ್ಟು ಮಾಡಲ್?
ಹಾಂ, ಎಮ್ ಎಚ್ ಇದೆ ಸರ್ ಅದು ಗಾಡಿ.
ಎಮ್ ಎಚ್ ಆಯ್ತಾ?
ಹೌದು.
ಏನು ವಿತ್ ಕೆ ಕೊಡ್ತೀರಾ, ಹೆಂಗೆ ಕೊಡ್ತೀರಾ ಅದು?
ಅಂದರೆ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟರು ಕೆ ಮಾಡಿಕೊಡ್ತೀನಿ, ಇಲ್ಲ ಹಾಗೆ ತೊಗೋತಾ ಅಂದರೆ ಹಾಗೆ ಕೊಡ್ತೀನಿ.
ಹೌದಾ?
ಹೌದು.
ಮಾಡಲ್ ಎಷ್ಟು ವೆಹಿಕಲ್ ಇದು?
ಎರಡು ಸಾವಿರ ಹದಿನೆಂಟು ಮಾಡಲ್.
ಓನರ್ಶಿಪ್ ಎಷ್ಟೈತೆ?
ಸೆಕೆಂಡ್ ಓನರ್ ಐತ್ರಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎನ್ ಒ ಸಿ ಬಂದಿದೆಯಾ ಗಾಡಿದು?
ಎನ್ ಎಸ್ ಸಿ ಅಂತ ಇಲ್ಲ, ಇನ್ನೂ ತೆಗ್ದಿಲ್ಲ ರೀ ಎನ್ ಎಸ್ ಸಿ. ಇಲ್ಲ, ಅಂದರೆ ಸ ಕರ್ನಾಟಕ ರಿಜಿಸ್ಟ್ರೇಷನ್ ಮಾಡ್ಕೊ ಕೊಡು ಅಂದರೆ ಎನ್ ಎಸ್ ಸಿ ತೊಗೊಂಡು ತಂದು ಕೊಡ್ತೀನಿ.
ಎನ್ ಒ ಸಿ ತೆಗೆದು ಹೊರ ಕೊಡ್ತೀರಾ?
ಹಾಂ, ಎಂಟು ದಿವ್ಸದಲ್ಲಿ ಎನ್ ಎಸ್ ಸಿ ಬರುತ್ತೆ ಎಂಟು ನಾನು ಅಲ್ಲಿ ಹೋದ ಹೌದು.
ಹೌದಾ? ಬಟ್ ಎನ್ ಒ ಸಿ ಕೊಡೋದು ನಿಮ್ಮ ಜವಾಬ್ದಾರಿ.
ಹೌದು.
ಓಕೆನಾ?
ಹೌದು.
ಓಕೆ ಓಕೆ ಇದು ವಿತ್ ಕೆ ಕೊಡ್ತೀರಾ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟರೆ?
ಹಾಂ, ಕಿ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟರೆ ಕೆ ಮಾಡಿಕೊಡ್ತೀನಿ.
ಓಕೆ ಓಕೆ ಇದು ಯಾವ ವೇರಿಯಂಟು ಗಾಡಿ?
ಹೌದು. ಇದು ಬ ಇದು ಎಲೆ ಟೂರ್ ಎಸ್.
ಟೂರ್ಸು.
ಹಾಂ.
ಫೀಚರ್ಸ್ ಏನು ಬರ್ತದೆ ಇದು?
ಏನು ರೀ?
ಫೀಚರ್ಸು ಗಾಡಿದು ಇಂಟೀರಿಯರ್?
ಹಾಂ, ಫ್ಯೂಚರ್ ಅದೇ ಮ್ಯೂಸಿಕ್ ಸಿಸ್ಟಮು.
ಹಾಂ, ಪವರ್ ವಿಂಡೋ.
ಫ್ರಂಟ್ ಎರಡು ಪವರ್ ವಿಂಡೋ.
ಫ್ರಂಟ್ ಪವರ್ ವಿಂಡೋನಾ?
ಹೌದು.
ಓಕೆ ಓಕೆ ಸಿಸ್ಟಮು, ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆಯಾ?
ಹಾಂ, ಹೌದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರಿ ರಿವರ್ಸ್ ಕ್ಯಾಮ್ರಾ ಸೆನ್ಸರ್ ಐತೆ.
ರಿವರ್ಸ್ ಕ್ಯಾಮ್ರಾ ಸೆನ್ಸರ್ ಐತೆ.
ಹಾಂ.
ಟೈರ್ಗಳನ್ನು?
ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಐತೆ.
ಫಿಫ್ಟಿ ಪರ್ಸೆಂಟ್ ಇದಾವಾ?
ಹಾಂ, ಫಿಫ್ಟಿ ಪರ್ಸೆಂಟ್.
ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್ ಇದು?
ನಮ್ಮದು ಬಸವ ಕಲ್ಯಾಣ ರೀ, ಬೀದರ್ ಡಿಸ್ಟಿಕ್.
ಬೀದರ್ ಡಿಸ್ಟಿಕ್, ಬಸವ ಕಲ್ಯಾಣ.
ಹೌದು ಹೌದು.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ರೇಟು ಫೈವ್ ಟೆನ್ ಹೇಳತ್ತೀನಿ.
ಫೈವ್ ಟೆನ್. ಮಾಡಲ್ ಎಷ್ಟು ಗಾಡಿ?
ಹದಿನೆಂಟು ರೀ.
ಹದಿನೆಂಟು ಮಾಡಲ್, ಫೈವ್ ಟೆನ್ ವಿತ್ ಕೆ ಕೊಟ್ಟರೆ?
ಅದೇ ಕೆ ಕೊಟ್ಟರೆ ಒಂದು ಇಪ್ಪತ್ತು ಸಾವಿರ.
ಎಕ್ಸ್ಟ್ರಾ ಆಗ್ತದಾ?
ಹೌದು.
ಅದು ನೆಗೋಷಿಯಬಲ್ ಪ್ರೈಸ್ ಇದು ಏನು ಫ್ರೈ ಫೈನಲ್ ಇದು?
ಅದೇ ನೆಗೋಷ ಟೋಟಲಿ ಫೈನಲ್ ಅಂದರೆ ಒಂದು ಐದು ಲಕ್ಷ ಕೊಡ್ತೀನಿ ರೀ ಹಾಗೆ.
ಐದು ಲಕ್ಷ ಹಂಗೆ ವಿತ್ ಕೆ ಎಮ್ ಎಚ್?
ಹಾಂ, ಹಾಗೆ ಅದು ಎಮ್ ಎಚ್ ಹಾಗೆ.
ಹಾಂ, ವಿತ್ ಕೆ ಬೇಕಂದ್ರೆ ಐದು ಇಪ್ಪತ್ತು.
ಒಂದು ಹಾಂ, ಅದೇ ಒಂದು ಕೆ ಬೇಕಂದರೆ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟರೆ ನಾನು ಎನ್ ಎ ಸಿ ತಗೊಂಡು ಬಂದು ಎರಡು ದಿವ್ಸಲ್ಲಿ ರಿಜಿಸ್ಟ್ರೇಷನ್ ಕೆ ಮಾಡಿಕೊಡ್ತೀನಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹೌದು ಹೌದು. ಏನು?
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್.
ಮತ್ತು ಎನ್ ಒ ಸಿ ನೀವೇ ಕೊಡ್ಬೇಕು ಗಾಡಿ ತಗೊಂಡ್ರೆ.
ಹಾಂ.
ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅದು.
ಓಕೆ ಓಕೆ ಸರ್, ಓಕೆ.
ಓಕೆನಾ?
ಹೌದು.
Thank you.
ಹಾಂ ಹಾಂ.